ಎಲ್ಲರಿಗೂ ನಮಸ್ಕಾರ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ನೋಡ್ರಿ, ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ಹತ್ತುವಂತಹ ಮೆಟ್ಟಿಲುಗಳು ಇವು. ಅಂದರೆ ಇದು ತಿರುಮಲ ಬೆಟ್ಟಕ್ಕೆ ಹತ್ತುವಂತಹ ಮಾರ್ಗ ಇದು. ಈ ವಿಡಿಯೋದಲ್ಲಿ ತಿರುಪತಿಯಿಂದ ತಿರುಮಲ ಬೆಟ್ಟಕ್ಕೆ ಹತ್ತುವಂತಹ ಮಾರ್ಗದಲ್ಲಿ ಏನೇನು ನಾವು ಕಾಣಬಹುದು ಎಂದು ನಾವು ಇವತ್ತು ತಿಳಿಸ್ಕೊಡ್ತೀವಿ ನೋಡ್ರಿ. ಇಲ್ಲಿ ನಾವು ಮೆಟ್ಟಿಲುಗಳನ್ನು ಹತ್ತುತ್ತಾ ಹೋದಂತೆ ಅದು ಅತಿ ಎತ್ತರಕ್ಕೆ ಮುಂದೆ ನಮ್ಮನ್ನು ಕರೆದುಕೊಂಡು ಹೋಗುತ್ತದೆ. ಇಲ್ಲಿ ನಾವು ನೋಡಬಹುದು, ಅರಣ್ಯ ಪ್ರದೇಶ ಇರುತ್ತದೆ ಇಲ್ಲಿ. ಮತ್ತು ಇಲ್ಲಿ ತುಂಬಾ ಆನಂದಕರವಾದಂಥ ವಾತಾವರಣ ನಾವು ಇಲ್ಲಿ ಕಾಣಬಹುದಾಗಿದೆ. ಮತ್ತು ಇಲ್ಲಿ ಆ ಗೋವಿಂದನ ನಾಮಸ್ಮರಣೆಯ ಮೂಲಕ ಮುಂದೆ ಸಾಗುತ್ತಾ ಆ ತಿರುಪತಿಯ ತಿಮ್ಮಪ್ಪನ ದರ್ಶನವನ್ನು ನಾವು ಪಡೆಯಬಹುದು. ಮತ್ತು ಹೀಗೆ ಮೆಟ್ಟಿಲುಗಳಿಂದ ನಾವು ಸಾಗುತ್ತಾ ಆ ದೇವನ ಧ್ಯಾನವನ್ನು ಮಾಡುತ್ತಾ ಶ್ರೀನಿವಾಸ ದರ್ಶನವನ್ನು ಪಡೆಯಬಹುದಾಗಿದೆ. ನಾವು ಹೀಗೆ ಮುಂದುವರಿಯುತ್ತಾ ಹೋದಂತೆ ನಾವು ಅನೇಕ ಆಯಾಮಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಒಂದೊಂದು ಜಾಗದಲ್ಲಿ ಒಂದೊಂದು ರೀತಿಯ ಮೆಟ್ಟಿಲುಗಳನ್ನು ಮಾಡಿರುತ್ತಾರೆ. ಮತ್ತು ಇಲ್ಲಿ ನೋಡಬಹುದು ನೀವು, ಅಲ್ಲಲ್ಲಿ ಶ್ರೀನಿವಾಸನ ಅವತಾರಗಳನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ಮತ್ತು ಇಲ್ಲಿ ನೀವು ಮುಖ್ಯವಾಗಿ ನೋಡುವುದಾದರೆ ಮತ್ತು ಇಲ್ಲಿ ಶ್ರೀನಿವಾಸನ 10 ದಶಾವತಾರಗಳನ್ನು ಕಾಣಬಹುದು. ಮತ್ತು ಅಲ್ಲಲ್ಲಿ ಅಗಸಿ ಬಾಗಿಲುಗಳನ್ನು ಸಹ ಕಾಣಬಹುದಾಗಿದೆ. ಅಂದರೆ ಶ್ರೀನಿವಾಸನ 7 ಬಾಗಿಲುಗಳು ಇಲ್ಲಿ ಅವರು ಏನು ಮಾಡಿದ್ದಾರೆ ಅಂದರೆ ಪ್ರತಿಷ್ಠಾಪನೆ ಅಂದ್ರೆ ಕೆತ್ತಲಾಗಿದೆ ಮತ್ತು ಕಲ್ಲಿನಿಂದಲೇ ಎಲ್ಲವನ್ನು ಮಾಡಲಾಗಿದೆ. ಮತ್ತು ಅಲ್ಲಲ್ಲಿ ಗುಡಿ ಗೋಪುರಗಳನ್ನು ಸಹ ನೀವು ಕಾಣಬಹುದು. ಮತ್ತು ಇಲ್ಲಿ ನೋಡುತ್ತಾ ಇರಬಹುದು ನೀವು, ಇಲ್ಲಿ ಅಲ್ಲಿ ಪತ್ರಗಳನ್ನು ಹಾಕಿದ್ದರು. ಮತ್ತು ಇಲ್ಲಿ ನೋಡಿ, ಸಿಮೆಂಟ್ನಿಂದ ಮಾಡಿದಂತಹ ಶ್ರೀನಿವಾಸನ ಮಂತ್ರಗಳನ್ನು ಸಹ ಇಲ್ಲಿ ಬರೆದಿರುತ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ಬಿಸಿಲು ತಾಗಬಾರದು, ಮಳೆಯ ಹನಿ ಸಿಡಿಯಬಾರದಂತ ಇಲ್ಲಿ ಎಲ್ಲ ಥರ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ನೋಡ್ತಾ ಇರಬಹುದು, ಜಿಂಕೆಗಳು ಸಹ ಇಲ್ಲಿ ನಮಗೆ ಕಾಣಸಿಗುತ್ತವೆ. ಮತ್ತು ಇಲ್ಲಿ ಜಿಂಕೆಗಳು ಸಾಮಾನ್ಯವಾಗಿ ಇರ್ತವೆ, ಅಲ್ಲಿ ಓಡಾಡುತ್ತಿರ್ತವೆ. ಅದನ್ನು ಸಹ ನಾವು ನೋಡಿ ಖುಷಿ ಪಡಬಹುದು. ಮತ್ತು ಇಲ್ಲಿ ರೋಡ್ ಸಹ ಮಾಡಿದ್ದಾರೆ. ಅಂದರೆ ಈ ರೋಡನ್ನು ಇಳಿಯಲು ಇಲ್ಲಿ ಮಧ್ಯದಲ್ಲಿ ಹನುಮಾನ್ ದೇವರ ಒಂದು ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲಿ ದೇವಸ್ಥಾನವನ್ನು ನಾವು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.